ನಮಸ್ಕಾರ. ಒಂದು ಸೆನ್ಸೇಷನಲ್ ವಿಡಿಯೋ, ಅಂದರೆ ಒಂದು ವಿಚಾರ ಸಾಕಷ್ಟು ವೈರಲ್ ಆಗ್ತಾ ಇದೆ. ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಡಿವೋರ್ಸ್ ವಿಚಾರವಾಗಿ. ಹೌದು, ಇವತ್ತಿನ ದಿನದವರೆಗೂ ಒಂದಷ್ಟು ವಿಚಾರಗಳು ನಡೀತಾ ಇತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಚಂದನ್ ಶೆಟ್ಟಿ ನಿವೇದಿತಾ ಡಿವೋರ್ಸ್ ಯಾಕೆ ಪಡೆದುಕೊಂಡ್ರು, ಅವರಿಬ್ಬರ ಮಧ್ಯೆ ಏನಾಯಿತು, ಯಾಕೆ ಸಂಸಾರದಲ್ಲಿ ಇವರೊಬ್ಬರ ಸಂಸಾರದಲ್ಲಿ ಮಧ್ಯೆ ಬಂದಂಥವ್ರು ಯಾರು, ಹಾಗೆ ಡಿವೋರ್ಸ್ ಪಡೆದುಕೊಳ್ಳೋಕೆ ಮುಖ್ಯ ಕಾರಣ ಆದರೂ ಏನು ಅನ್ನೋದು ವಿಚಾರ ಸಾಕಷ್ಟು ನಡೀತಾ ಇತ್ತು. ಆದರೆ ಇದೀಗ ಒಂದು ಹೊಸ ಹೊಸ ಸ್ಟೋರಿನೇ ನಡೀತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಹೌದು, ಚಂದನ್ ಶೆಟ್ಟಿ ಆ್ಯಂಡ್ ನಿವೇದಿತಾ ಗೌಡ ಅವರ ಡಿವೋರ್ಸ್ ವಿಚಾರವಾಗಿ ಮಧ್ಯದಲ್ಲಿ ಸೃಜನ್ ಲೋಕೇಶ್ ಅವರ ಹೆಸರು ಭಾರಿ ಕೇಳಿ ಬರ್ತಾ ಇದೆ. ಹೌದು ಸ್ನೇಹಿತರ, ಬಿಗ್ ಬಾಸ್ ಶೋ ಖ್ಯಾತಿಯ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಡಿವೋರ್ಸ್ ಪಡೆದಿದ್ದು ಈಗಾಗಲೇ ಗೊತ್ತಿರುವಂತಹ ವಿಚಾರ. ದಿಢೀರನೇ ಈ ಸುದ್ದಿ ಅಭಿಮಾನಿಗಳಿಗೂ ಕೂಡ ಶಾಕ್ ಕೊಟ್ಟಿತ್ತು. ಅರೆ, ಮೊನ್ನೆ ತಾನೇ ಚೆನ್ನಾಗಿದ್ರು, ಓಡಾಡ್ಕೊಂಡಿದ್ರು. 20 ದಿನದ ಹಿಂದೆ ಅಷ್ಟೇ ನಿವೇದಿತಾಗೆ ಚಂದನ್ ಶೆಟ್ಟಿ ಅವರು ಹುಟ್ಟುಹಬ್ಬದ ಶುಭ ಕೋರಿದ್ರು, ಗಿಫ್ಟ್ ಕೂಡ ಕೊಟ್ಟು ಪೋಸ್ಟ್ ಕೂಡ ಹಂಚ್ಕೊಂಡಿದ್ರು ಅಂತ ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ಸದ್ಯ ಇವರಿಬ್ಬರ ಮಧ್ಯೆ ಏನಾಯಿತು ಅನ್ನೋದು ಚರ್ಚೆ ಜೋರಾಗಿದೆ. ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಪರಸ್ಪರ ಒಪ್ಪಿಗೆ ಮೇರೆಗೆ ಅವರ ಬೆಂಗಳೂರು ಕೌಟುಂಬಿಕ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿದ್ರು. ಅರ್ಜಿಯ ವಿಚಾರಣೆ ನಡೆದು ನ್ಯಾಯಾಲಯದ ವಿಚ್ಛೇದನ ಮಂಜೂರು ಮಾಡಿದೆ. ಇನ್ನು ಇಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಅಧಿಕೃತವಾಗಿ ಮಾಹಿತಿ ಹಂಚಿಕೊಂಡಿದ್ದಾರೆ. ಹೌದು, ಈ ದಿನ ಚಂದನ್ ಶೆಟ್ಟಿ ಹಾಗೂ ನಾನು ನಮ್ಮ ಸಂಸಾರದ ಅಂದರೆ ದಾಂಪತ್ಯವನ್ನು ಕೊನೆಗೊಳ್ತಿದ್ದೀವಿ, ಪರಸ್ಪರ ಒಪ್ಪಿಗೆಯಿಂದ ಕೊನೆಗೊಳಿಸ್ತಿದ್ದೀವಿ. ನಮ್ಮ ನಿರ್ಧಾರವನ್ನು ಹಾಗೂ ನಮ್ಮ ಜೀವನದ ಖಾಸಗಿತನವನ್ನು ಗೌರವಿಸಲು ಕೋರ್ತೇವೆ. ಪ್ರತಿ ಸಂದರ್ಭದಲ್ಲೂ ನಮ್ಮೊಂದಿಗೆ ನಿಂತು ಮಾಧ್ಯಮ ಮಿತ್ರರು ಮತ್ತು ಸ್ನೇಹಿತರು ಹಾಗೂ ಅಭಿಮಾನಿಗಳು ಎಂದಿನಂತೆ ಬೆಂಬಲ ಕೊಡಬೇಕು. ನಾವು ಪ್ರತ್ಯೇಕ ಮಾರ್ಗ ಅನುಸರಿಸಿದ್ರು ಒಬ್ಬರನ್ನೊಬ್ಬರು ಗೌರವಿಸ್ತೇವೆ. ಸೂಕ್ಷ್ಮ ಪರಿಗಣನೆಗಾಗಿ ಎಲ್ಲರಿಗೂ ಧನ್ಯವಾದಗಳು ಎಂದು ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿ ಅವರು ಈ ಪೋಸ್ಟನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ರು. ಇನ್ನು ಚಂದನ್ ನಿವೇದಿತಾ ದಾಂಪತ್ಯದಲ್ಲಿ ಬಿರುಗಾಳಿ ಎದ್ದಿದ್ದೇಕೆ, ಬಿರುಗಾಳಿ ಮೂಡಲು ಕಾರಣವಾದರೂ ಏನು ಎನ್ನುವ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆ ಶುರುವಾಗಿದೆ. ನ್ಯಾಯಾಧೀಶರ ಮುಂದೆ ಇಬ್ಬರು ಮಾತನಾಡಿ ಇಬ್ಬರ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯ ಇದೆ. ಇನ್ನು ನಮ್ಮಿಬ್ಬರ ಕರಿಯರ್ ಬಗ್ಗೆ ಸಾಕಷ್ಟು ಕನಸುಗಳಿವೆ, ಹೀಗಾಗಿ ಖುಷಿಯಾಗಿ ಒಪ್ಪಿದ್ದೇವೆ ಎಂದು ಹೇಳಿದ್ರಂತೆ. ಇನ್ನು ಚಂದನ್ ಶೆಟ್ಟಿ ನಿವೇದಿತಾ ಡಿವೋರ್ಸ್ ವಿಚಾರದಲ್ಲಿ ಕೆಲವರು ನಟ ಸೃಜನ್ ಲೋಕೇಶ್ ಹೆಸರು ಎಳೆತಂದಿದ್ರು. ಇನ್ನು ಟ್ರೋಲ್ ಕೂಡ ಮಾಡ್ತಿದ್ದಾರೆ. ಸೃಜನ್ ಕಾರಣಕ್ಕೆ ಇಬ್ಬರು ದೂರವಾದಂತೆ ಕಾಣಿಸ್ತಾ ಇದೆ ಎಂದು ಕಮೆಂಟ್ ಕೂಡ ಮಾಡ್ತಿದ್ದಾರೆ. ಸದ್ಯ ತಮ್ಮ ಡಿವೋರ್ಸ್ ಬಗ್ಗೆ ಚಂದನ್ ಶೆಟ್ಟಿ ನಿವೇದಿತಾ ಮಾಡಿರುವ ಪೋಸ್ಟ್ ಕಮೆಂಟ್ ಬಾಕ್ಸ್ನಲ್ಲಿ ಕೂಡ ಕೆಲವರು ಸೃಜನ್ ಲೋಕೇಶ್ ಅವರ ಹೆಸರು ತೆಗೆದು ಕಮೆಂಟ್ ಮಾಡಿ ತಮಾಷೆ ನೋಡ್ತಿದ್ದಾರೆ. ಸೃಜನ್ ಹೆಸರಿಗೆ ಮಸಿ ಬಳಿಯುವ ಪ್ರಯತ್ನ ಮಾಡ್ತಿದ್ದಾರೆ ಎನಿಸ್ತಿದೆ. ಇನ್ನು ನಿವೇದಿತಾ ಹುಟ್ಟುಹಬ್ಬದ ದಿನ ಸೃಜನ್ ಲೋಕೇಶ್ ಒಂದು ವಿಡಿಯೋ ಶೇರ್ ಮಾಡಿ ಬಹು ಶುಭ ಕೋರಿದ್ರು. ಅದರಲ್ಲಿ ನಿವೇದಿತಾ ಜೊತೆಗಿನ ಒಂದಷ್ಟು ಫೋಟೋಗಳನ್ನು ಅವರು ಕೊಲಾಬ್ ಕೂಡ ಮಾಡಿ ಹಾಕಿಕೊಂಡಿದ್ರು. ಸದ್ಯ ಈ ಡಿವೋರ್ಸ್ ಸುದ್ದಿ ಹೊರಬೀಳ್ತಿದ್ದಂತೆ ಕೆಲವರು ಆ ವಿಡಿಯೋಗಳನ್ನು ಹಂಚಿಕೊಂಡು ಕಮೆಂಟ್ ಬಾಕ್ಸ್ಗಳಲ್ಲಿ ಮಾತನಾಡ್ತಿದ್ದಾರೆ. ಇನ್ನು ಬಿಗ್ ಬಾಸ್ ಬಳಿಕ ನಿವೇದಿತಾ ಗೌಡ ಕಿರುತೆರೆಯ ಮತ್ತೆರಡು ರಿಯಾಲಿಟಿ ಶೋಗಳಲ್ಲಿ ಕಾಣಿಸಿಕೊಂಡಿದ್ರು. ಗಿಚ್ಚಿಗಿಲಿಗಿಲಿನಲ್ಲಿ ವೀಕ್ಷಕರನ್ನ ರಂಜಿಸ್ತಿದ್ರು. ಆ ಶೋಗೆ ಸೃಜನ್ ಲೋಕೇಶ್ ತೀರ್ಪುಗಾರರಾಗಿದ್ದರು. ಇನ್ನು ಬಳಿಕ ಬಂದ ರಾಜಾರಾಣಿಗಳು ಕೂಡ ನಿವೇದಿತಾ ಹಾಗೂ ಚಂದನ್ ಇಬ್ಬರು ಕೂಡ ಭಾಗಿಯಾಗಿದ್ದರು. ಅಲ್ಲೂ ಸೃಜನ್ ಲೋಕೇಶ್ ಅವರು ತೀರ್ಪುಗಾರರಾಗಿದ್ದರು ಅಷ್ಟೇ. ಹಾಗಾಗಿ ಸೃಜನ್ ಹಾಗೂ ನಿವೇದಿತಾ ನಡುವೆ ಒಳ್ಳೆ ಬಾಂಧವ್ಯ ಇತ್ತು ಅಷ್ಟೇ. ಆದರೆ ಅದನ್ನೇ ಕೆಲವರು ಆಕೆಯ ಡಿವೋರ್ಸ್ ವಿಚಾರಕ್ಕೆ ಲಿಂಕ್ ಮಾಡಿ ಟ್ರೋಲ್ ಮಾಡ್ತಿದ್ದಾರೆ. ಇಬ್ಬರು ದೂರವಾಗಲು ಸೃಜನ್ ಲೋಕೇಶ್ ಕಾರಣ ಎನ್ನುವಂತೆ ಟ್ರೋಲ್ ಮಾಡ್ತಿದ್ದಾರೆ. ಇದೀಗ ಈ ವಿಷಯದ ಬಗ್ಗೆ ಸೃಜನ್ ಲೋಕೇಶ್ ಆಗಿರ್ಬೋದು, ಇನ್ನು ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಯಾರು ಕೂಡ ಮಾತನಾಡಿಲ್ಲ. ಆದರೆ ಯಾಕೆ ಇವರಿಬ್ಬರ ಮಧ್ಯೆ ಇನ್ನ ಸಿನಿಮಾ ಒಂದು ತಾರೆಯರನ್ನ ಇಲ್ಲ ಎಳೆದು ತರ್ತಿದ್ದಾರೆ ಅನ್ನೋದು ನಿಜಕ್ಕೂ ಗೊತ್ತಿಲ್ಲದ ವಿಚಾರ. ಸೊ ಸದ್ಯ ಅಂತೂ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಒಂದು ಅಭಿಮಾನಿಗಳಾಗಿರಬಹುದು, ಕೆಲವೊಂದು ಒಂದಷ್ಟು ಪ್ರಶ್ನೆಗಳಿಗೆ ಇವತ್ತು ಉತ್ತರ ಕೊಟ್ಬಿಟ್ಟಿದ್ದಾರೆ ತಾವು ಡಿವೋರ್ಸ್ ತೆಗೆದುಕೊಳ್ಳುವ ಒಂದು ವಿಚಾರವಾಗಿ. ಇದಾಗಿತ್ತು ಇವತ್ತಿನ ವಿಡಿಯೋ.